ಅವರೇ ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡ್ಬೋದಂತ. Will still scale up sir.
but ಈ ಟೆಸ್ಟಿಂಗ್ ಕಿಟ್ಸ್ ಅವ್ರದ್ದೇ ಸ್ವಂತ ಟೆಸ್ಟಿಂಗ್ ಕಿಟ್ಸ್ ಇರ್ತದಲ್ವಾ
ಇದೆ ಸರ್,
ಹೌದು ಸರ್,
ಪ್ರೈವೇಟ್ ಅವ್ರದ್ದು?
ಇದೆ ಸರ್,
ಹ್ಞೂ
ಇರುತ್ತೆ ಇರುತ್ತೆ ಸರ್.
ಅದನ್ನೇ ಹೇಳ್ತಾ ಇದ್ದೀವಿ ಸರ್.
ಹೌದು
ಈಗ ನಾವು ಅದಕ್ಕೆ ಫಸ್ಟ್ ಇನಿಷಿಯಲಿ ಅದನ್ನೇ ಹೇಳಿದ್ದೇವೆ, so that they can scale up immediately ನಮ್ಗೆ ಆಗುತ್ತೆ ಸರ್.
ಹೌದು
ಆವಾಗ ಕೋವಿಡ್ ಟೈಮಲ್ಲಿ ಅವೈಲಬಿಲಿಟಿ ಇರಲಿಲ್ಲ, so government had to procure and give, but now that is not the case, so they can continue sir.
ಹೌದು they can procure ನಾವು. ಹ್ಞೂ ಹೌದು.
We will also procure for our A R S ಇಂದ ಏನು ಮಾಡ್ಬೋದು ಮಾಡ್ತೀವಿ.
ಸೊ ಅವ್ರಿಗೂ ಹೇಳಿದ್ದೀರಲ್ಲ ಈ I L I ಮತ್ತು ಸಾರಿ ಕೇಸಸ್ ಎಲ್ಲ ಕಂಪಲ್ಸರಿ ಟೆಸ್ಟ್ ಮಾಡಬೇಕು ಅಂತ ಆಲ್ ಪ್ರೈವೇಟ್ ಹಾಸ್ಪಿಟಲ್ಸ್.
ಹೇಳಿದ್ದೀವಿ ಸರ್. ಅದು ಎರಡು ನಾಲ್ಕು ಮಾಡಿ ಹೇಳಿ ಇಪ್ಪತ್ತೆಂಟು ಹನ್ನೊಂದಕ್ಕೆ ಒಂದು ಮತ್ತು ನಾಲ್ಕು ಹನ್ನೆರಡಕ್ಕೆ ಎರಡು ಲೆಟ್ರು ಸರ್ಕ್ಯುಲರ್ ಥರ ಮಾಡಿ ಕಳಿಸಿದ್ವಿ ಸರ್.
ಹ್ಞೂ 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 ಒಂದು ಮೀಟಿಂಗಿಗೆ ಕರೆದ್ಬಿಡಿ.
ಅವತ್ತು ಪ್ರೈವೇಟಿಗೂ ಕೊಟ್ಟಿದ್ವಿ.
They are here sir.
ಇಲ್ಲೇ ಬಂದಿದ್ದಾರಾ ಯಾರು? ಹೂಸ್ ಕಮ್?
Medical ಕಾಲೇಜಿಂದ ಯಾರ್ಯಾರನ್ನ ಕರೆಸಿದಿರಿ?
ಪ್ರೈವೇಟ್ ಅವ್ರು ಯಾರು ಬಂದಿದ್ದಾರಾ?
ಅಲ್ಲಿ ಅಲ್ಲೇ ಮಾಡಿ.
ಏನು ಆನ್ಲೈನ್ ಇದ್ದಾರಾ?
ಪಾರ್ಟಿಸಿಪೆಂಟ್ಸ್ ಇದ್ದಾರೆ, ಇಪ್ಪತ್ತೆರಡು ಜನ ಇದ್ದಾರೆ. ಇಲ್ಲ, ಅದು ಟಾ ನಮ್ಮ ಇವ್ರನ್ನ ಡಿಪಾರ್ಟ್ಮೆಂಟ್ ಅವ್ರನ್ನ.
ನಮ್ಮ ಡಿಪಾರ್ಟ್ಮೆಂಟ್ ಅವರೇನಾ ಅಥವಾ
ಓಕೆ, ನಾನು ಮಾಡ್ತೀನಿ ಸರ್ ಇನ್ನೊಂದು ಮೀಟಿಂಗ್ ಬೇಕಾದರೆ.
ಅವ್ರು ಜಸ್ಟು ನೀವು ಒಂದು ಮೀಟಿಂಗ್ ಕರೆದು
I M A president
ಇದ್ದಾರೆ, ಕೆಲವರು ಇದ್ದಾರೆ, I M A ಪ್ರೆಸಿಡೆಂಟ್ ಇದ್ದಾರೆ ಇಲ್ಲಿ,
ಹಾಂ I mean
I M A president
Father Muller's College, K V G Medical College ಎಲ್ಲ ಕನೆಕ್ಟ್ ಆಗಿದೆ.
ಇದ್ದಾರೆ.
ಹಾಂ ಓಕೆ ಫೈನ್.
ಹ್ಞೂ.
ಸೊ ಎಲ್ಲ ಪ್ರೈವೇಟ್ ಅವರು ಕೂಡ ನೀವು ನೀವು ಇದೇ ಪ್ರೋಟೋಕಾಲ್ಸ್ ಎಲ್ಲ ಫಾಲೋ ಮಾಡಿ. All private medical colleges and hospitals, ಹಾಂ whatever adv guidance that we have given, ನೀವುಗಳು ಅದೇ ಸ್ಟ್ರಿಕ್ಟಾಗಿ ಫಾಲೋ ಮಾಡಿಬಿಟ್ಟು you should report it to us. Okay. ಹ್ಞೂ ಸೊ ಆಯ್ತು ಮಾಡಿ ಮತ್ತೆ. ಹಾಂ, ಸೊ ಯಾಕಂದರೆ ಬಾರ್ಡರ್ ಏರಿಯಾ ಆಗಿರೋದ್ರಿಂದ I should be more careful. Vaccinations ಮಾಡೋಣ ಅಂತ ಇನ್ನೂ ಟೆಕ್ನಿಕಲ್ ಇವರು ಹೇಳಿದ ಮೇಲೇ ಅದು ಸೊ ನಮ್ಮ ಟೆಕ್ನಿಕಲ್ ಸೆಲ್ ಇದೆ, so technical advisory committee. So ಅವರು ಹೇಳಿದ್ರೆ ಈಗ ಆಲ್ಮೋಸ್ಟ್ ಈಗ ವ್ಯಾಕ್ಸಿನ್ ಎಲ್ಲರೂ ವ್ಯಾಕ್ಸಿನ್ ವ್ಯಾಕ್ಸಿನ್ ಯೂಸ್ ಮಾಡಿದ್ದಾರೆ ಒಂದು. ಎರಡನೇದು ವ್ಯಾಕ್ಸಿನ್ಸನ್ನು ಯಾವ ವ್ಯಾಕ್ಸಿನ್ ಯೂಸ್ ಮಾಡಬೇಕು, ಯಾವ ಥರ ಮಾಡಬೇಕು, ಅದೆಲ್ಲ ಟೆಕ್ನಿಕಲ್ ಕಮಿಟಿಯವರೇ ಹೇಳಬೇಕು. ಸೊ ಆ ಆ ಸಂದರ್ಭ ಬಂದಾಗ ನಾವು ಯೂಸ್ ಮಾಡೋಕ್ಕೂ ರೆಡಿ ಇದ್ದೀವಿ ಅಂತ ಸಿ ಎಮ್ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಕೊಡ್ತದೋ ಬಿಡ್ತದೋ, ಬಟ್ ನಾವು ಆ ಥರ ಸಂದರ್ಭ ಬಂದರೆ ನಾವು ನಾವು ಮಾಡೋದಕ್ಕೆ ರೆಡಿ ಆಗೋಣ ಅಂತ ಹೇಳಿದ್ದೀವಿ.
ನಿಮ್ಮ ಈಗ you you head the committee ಈಗ sub committee
ಇವತ್ತು ಸ ಇವ ಇವತ್ತು ಸಬ್ ಕಮಿಟಿ ಆಗಿದೆ. ಸೊ ಮೋಸ್ಟ್ಲಿ I think ನಾಳೆ ನಾಳೆ ಯಾರೂ ಇರೋದಿಲ್ಲ, ಸಂಡೇ ರಜಾ, Monday mostly Monday or Tuesday meet ಮಾಡ್ತೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಸೋಮವಾರ ಅಥವಾ ಮಂಗಳವಾರ ಮೀಟ್ ಮಾಡಿ
be reviewing this one and
reviewing. ಎಷ್ಟೊಂದು ಕೆಲ ಟೆಸ್ಟ್ ಜಾಸ್ತಿ ಆಗಿರ್ತದೆ, ಈಗ ನಾಳೆಗೆ ಸ್ವಲ್ಪ ಪೀಕ್ ಆಗುತ್ತೆ. At least as of now ಜನ ಏನು ಯಾರೂ ಏನು ಆತಂಕಕ್ಕೆ ಒಳಗ ಒಳಗಾಗ್ತಕ್ಕ ಅವಶ್ಯಕತೆ ಇಲ್ಲ. ನಿನ್ನೆ ಸಿ ಎಮ್ ಹೇಳಿದ್ದಾರೆ, ಯಾರೂ ಕೂಡ ನಾವು ಓಡಾಡಬಾರ್ದು, ಯಾವುದೇ ಕಾರ್ಯಕ್ರಮ ಮಾಡಬಾರ್ದು, ಅಥವಾ ಯಾವುದೇ ಫಂಕ್ಷನ್ನು, ಸ್ಪೋರ್ಟ್ಸು, ಕಲ್ಚರಲ್ ಎಲ್ಲ ನಿಲ್ಲಿಸ್ಬೇಕು, ಅದೆಲ್ಲ ಏನೂ ಇಲ್ಲ, ಎಲ್ಲ ಸಹಜ ಸ್ಥಿತಿಯಲ್ಲೇ ಇರ್ತದೆ. ಮುಂದಿನ ಪರಿಸ್ಥಿತಿ ನೋಡಿಕೊಂಡು will we will take a decision. But as of now ನಮಗೆ even National Institute of Virology ಮತ್ತು ಎಕ್ಸ್ಪರ್ಟ್ಸು ಅವರೆಲ್ಲ ಹೇಳ್ತಾ ಇರೋದು ಇದು ಅಷ್ಟೊಂದು ಸಿವಿಯರ್ ಆಗಿರೋದಿಲ್ಲ, ಇನ್ಫೆಕ್ಷನ್ ಆದರೂ ಕೂಡ ರಿಸ್ಕ್ ರಿಸ್ಕ್ ಫ್ಯಾಕ್ಟರ್ ಕಮ್ಮಿ ಇರ್ತದೆ, risk is not high risk ಇಲ್ಲ ಅಂತ ಹೇಳ್ತಾ ಇದ್ದಾರೆ. So anyway we we want to be alert because ಎಲ್ಲೂ ಕೂಡ ನಮ್ಮಿಂದ ಹೆಚ್ಚು ಕಮ್ಮಿ ಆಯಿತು, ನಾವು ತಯಾರಿರಲಿಲ್ಲ. ಇನ್ ಟರ್ಮ್ಸ್ ಆಫ್ ಡ್ರಗ್ಸ್ ಇರ್ಬೋದು, ಮೆಟೀರಿಯಲ್ ಕನ್ಸ್ಯೂಮಬಲ್ಸ್ ಇರ್ಬೋದು, ಆಕ್ಸಿಜನ್ ಬೆಡ್ಸ್ ಇರ್ಬೋದು, I C U ಇರ್ಬೋದು, ವೆಂಟಿಲೇಟರ್ಸ್ ಇರ್ಬೋದು, ಎಲ್ಲ ಥರಲ್ಲೂ ಕೂಡ we should be alert and be prepared, ರೆಡಿಯಾಗಿರಬೇಕು ಅಂತ. So that we are we have done ನಾವು. ಸೊ ನಾವು
But ಈಗ ಅಂದರೆ ಸಿ ಎಮ್ ಅವ್ರು ಹೇಳಿದ್ದು ಅಂದರೆ ನಿಮ್ಮ ಸಬ್ ಕಮಿಟಿಗೆ ಅಂದರೆ the mistakes that done in the earlier government should not be repeated ಅಂತ ಹೇಳಿ.
ಅದೇ we should learn from that no. ಹಿಂದೆ ಏನೇನಾಗಿರ್ತದೆ ತಪ್ಪುಗಳು ಆ ಆ ಸಂದರ್ಭದಲ್ಲಿ ಅದನ್ನು ಮತ್ತೆ ಆಗಬಾರ್ದು. ಮತ್ತು ಪಾರದರ್ಶಕವಾಗಿರಬೇಕು. ನಾವೇನೇ ಒಂದು ಪರ್ಚೇಸಸ್ ಮಾಡ್ತೀವಿ, ಯಾವುದೇ ಒಂದು ಮೆಟೀರಿಯಲ್ ಕಲೆ ನಾವು ನಾವು ತೊಗೊಳ್ತೀವಿ, all should be transparent. So that's why sub committee will look into everything. ಅದು ನೋಡಿಕೊಂಡು ಎಕ್ಸ್ಪರ್ಟ್ ಜೊತೆ ಚರ್ಚೆ ಮಾಡಿ ಅವರ ಶಿಫಾರಸ್ ಮೇಲೆ ನಾವು ಏನೇ ತೊಗೊಳ್ಬೇಕು, ಏನಾದರೂ ಹೊಸದಾಗಿ ಏನೋ ಮಾಡಬೇಕು ಅಂತಿದ್ರೆ ಅದು ಪಾರದರ್ಶಕವಾಗಿರಬೇಕು.
ಏನೋ ಟೆಸ್ಟ್ ಟಾರ್ಗೆಟ್ ಏನಾದ್ರು ಕೊಟ್ಟಿದ್ರು ಸರ್ ದಕ್ಷಿಣ ಕನ್ನಡಕ್ಕೆ?
ದಕ್ಷಿಣ ಕನ್ನಡ ಮುನ್ನೂರ ಮೂವತ್ತು ಕೊಟ್ಟಿದ್ದೀವಿ, ಒಟ್ಟು ರಾಜ್ಯದಲ್ಲಿ ಐದು ಸಾವಿರ.
ಮೂವತ್ತು, ಮುನ್ನೂರ ಮೂವತ್ತು.
ಬಟ್ ಈ ಬಾರ್ಡರ್ ಡಿಸ್ಟ್ರಿಕ್ಟ್ ಜಾಸ್ತಿ, ಬೆಂಗಳೂರಿಗೇನೆ ಸಾವಿರದ ಐನೂರೇನೋ ಕೊಟ್ಟಿದ್ದೀವಿ. ಯಾಕಂದರೆ ಬೆಂಗಳೂರಲ್ಲಿ ಜನಸಂಖ್ಯೆ ಆಧಾರ ಮತ್ತು ಮೂವ್ಮೆಂಟ್ ಜಾಸ್ತಿ ಇರ್ತದೆ. ಮತ್ತು ಬಾರ್ಡರ್ ಏರಿಯಾಸ್ಗೆ ಈ ಥರ ಮೈಸೂರು, ದಕ್ಷಿಣ ಕನ್ನಡ, ಚಾಮರಾಜನಗರ ಇಲ್ಲಿಗೆಲ್ಲ ಒಂದು ಜಾಸ್ತಿ, ಈ ಥರ ಮುನ್ನೂರು ಮುನ್ನೂರೈವತ್ತು. ಬೇರೆ ಡಿಸ್ಟ್ರಿಕ್ಸ್ಗೆಲ್ಲ ನೂರು ನೂರೈವತ್ತು ಆ ಥರ ಮಾಡಿದ್ದೀವಿ.
ವೆಂಟಿಲೇಟರ್ಸ್ ಬಗ್ಗೆ ಪ್ರಾಬ್ಲಮ್ ಹೇಳಿದ್ರು ಅಂದರೆ ಈಗ ಒಂದು ಕೇಳಿದ್ರಲ್ಲ
ಅದು ಏನಾಗಿದೆ, ಕೆಲವು ವೆಂಟಿಲೇಟರ್ಸು ಹಳೇದಾಗೋಗಿದೆ, ಅದು ಫಂಕ್ಷನ್ ಇರಲಿಲ್ಲ. ಕೆಲವುದು ಏನಂತ ಹೇಳಿದ್ರೆ ಹಿಂದೆ ಯಾವ್ದು ಸಪ್ಲೈ ಮಾಡಿದರು ಅದು ಪೂರ್ತಿ ಪ್ರಮಾಣದಲ್ಲಿ ಯೂಸ್ ಮಾಡೋಕ್ಕಾಗೋದಿಲ್ಲ ಅಂತ. ಸೊ ಅದು ಹಾಗೇ ಇದೆ. ಅದರ ಕೆಲವು ಕೆಲವು ಅದರ ವೆಂಟಿಲೇಟರ್ಸ್ನ ಫಂಕ್ಷನಲ್ ಮಾಡೋದಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಇಶ್ಯೂಸ್ ಇದೆ. ಸೊ ಅದನ್ನು ಕೂಡ ನಾವು ನೋಡ್ತಾ ಇದ್ದೀವಿ.
ಸರಿ, ಬೆಂಗಳೂರು ಸೇರಿ ಕೆಲವು ಜಿಲ್ಲೆಗಳಲ್ಲಿ ಟೆಸ್ಟಿಂಗ್ ಮಾಡುವವರಿಗೆ ಪಿ ಪಿ ಕಿಟ್ ಕೊಟ್ಟಿಲ್ಲ, ಕೆಲವರಿಗೆ ಗ್ಲೌಸ್ ಕೊಟ್ಟಿಲ್ಲ ಅಂತೆಲ್ಲ ಆಗ್ತಾ ಇದೆಯಾ?
ಇಲ್ಲಿ ನಮ್ಮ ನಮ್ಮ ಲ್ಯಾಬ್ಸ ಪ್ರೈವೇಟ್ ಅವ್ರದ್ದು?
ಅಲ್ಲ, ಗೌರ್ಮೆಂಟ್.
ಗೌರ್ಮೆಂಟ್ ಅದೇ ಈಗ ನಾವೆಲ್ಲ ತೊಗೊಳ್ತಾ ಇದ್ದೀವಿ. ಏನೇನು ನೆಸೆಸಿಟಿ ಬೇಕು, ಪಿ ಪಿ ಕಿಟ್ಸ್ ಎಲ್ಲ ನಾವು ಆರ್ಡರ್ ಮಾಡಿದ್ವಿ, ಎಲ್ಲ ಕಡೆ ಕೊಡ್ತೀವಿ. ಮೇ ಬಿ ಅದು ಸ್ವಲ್ಪ ಈ ನಾವು ಕಳಿಸಿದ್ರಲ್ಲಿ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಅದರ್ವೈಸ್ ಎಲ್ಲ ಪ್ರ ಬೈ ಸ್ಯಾಟರ್ಡೇ ಎಲ್ಲ ಪ್ರೊಕ್ಯೂರ್ಮೆಂಟು ಆಗೋಗ್ತದೆ.
ಸ್ವಾಬ್ ಕಲೆಕ್ಷನ್ ಮಾಡೋರಿಗೆ
ಮನೆ ಮನೆ ಕಲೆಕ್ಟ್ ಮಾಡ್ತಾ
ಹಾಂ, ಸ್ವಾಬ್ ಕಲೆಕ್ಷನ್ ಮಾಡೋರಿಗೆ they should be fully secure.
ಮನೆ ಮನೆ ಕಲೆಕ್ಷನ್
ಈಗೆಲ್ಲೂ ಮನೆ ಮನೆಗೆ ಮಾಡೋಕೆ ಹೋಗ್ತಾ ಇಲ್ಲ, ಓನ್ಲಿ ಇನ್ ಹಾಸ್ಪಿಟಲ್ಸ್. ಅಥವಾ ಯಾರಾದರೂ ಪ ಅವರೇ ಬಂದು ನಮಗೆ ಈ ಥರ ಉಸಿರಾಟ ತೊಂದರೆ ಆಗ್ತಾ ಇದೆ ಏನೋ ಇದ್ದರೆ ಅವರೇ ಬಂದು ನಮ್ಮ ಟೆಸ್ಟ್ ಮಾಡಿಸಿ ಅಂತ ಹೇಳೋಕ್ಕೆ ಕೇಳ್ಕೊಂಡು ಬಂದಾಗ ಅವ್ರನ್ನ ಮಾಡ್ಬೋದು, ಜನ ವಾಲಂಟಿಯರಿಗೆ ಬಂದರೆ. Otherwise compulsorily all this respiratory infected diseases ಏನಿದೆ, ಆ ಇಲ್ನೆಸಸ್ಸು, ಅದಕ್ಕೆ ಕಂಪಲ್ಸರಿ ನಾವು R T P C R ಮಾಡಿಬಿಡ್ತೀವಿ as a protocol.
Sir, ಈಗ ಲಾಸ್ಟ್ ಟೈಮ್
ಜಾಸ್ತಿ ಮಾಡ್ತಾರೆ. ಯಾಕಂದ್ರೆ ಈಗ ಈಗ ತ್ರೀ ಹಂಡ್ರೆಡ್
ಅದೇ ಜಾಸ್ತಿ ಇಡೀ ರಾಜ್ಯಕ್ಕೆ ಐದು ಸಾವಿರ ಒಟ್ಟು. ಇವು ಇನ್ಫ್ಯಾಕ್ಟ್ ನಾವೇ ಈಗ ಕೇರಳ ಆ್ಯಂಡ್ Karnataka ನೇ ಮೊನ್ನೆ ಮೀಟಿಂಗ್ ಮಾಡಿದಾಗ ಕೇಂದ್ರ ಸರ್ಕಾರ Karnataka ಕೇರಳ ಎರಡೇ ರಾಜ್ಯಗಳು ಸಾವಿರದ ಮೇಲೆ ಇರೋದು.
ಯಾಕಂದ್ರೆ ಇಲ್ಲಿ
ಮಿ ಮಿಕ್ಕಿದ ರಾಜ್ಯಗಳೆಲ್ಲ ಮುನ್ ಮುನ್ನೂರು ಇನ್ನೂರಿದ್ದರು. ಮತ್ತು ನಾರ್ತ್ ಇಂಡಿಯಾದಲ್ಲೆಲ್ಲ ಇಲ್ಲವೇ ಇಲ್ಲ, ಐವತ್ತು ಹತ್ತು ಆ ಥರ ಇದ್ದಾರೆ ಹೊರತು ನಮ್ಮಲ್ಲೇ Karnataka ನೇ ಹೈಯೆಸ್ಟ್ ಇದೆ ದೇಶದಲ್ಲಿ.
ಯಾಕಂದ್ರೆ ನಿನ್ನೆ ಹತ್ತು ಟೆಸ್ಟ್ ಮಾಡಿದ್ರಲ್ಲಿ ಎರಡು ಪಾಸಿಟಿವ್ ಬಂದಿದೆ. ನಿನ್ನೆ ಹತ್ತು ಟೆಸ್ಟ್ ಆಗಿತ್ತು, ಅದರಲ್ಲಿ ಎರಡು ಪಾಸಿಟಿವ್ ಬಂದಿದೆ.
ಹೌದು.
ಅದೇ ಥರ ಈಗ ಜಾಸ್ತಿ ಇದು ಮಾಡಿದಾಗ.
ಸೊ ಈಗ ನಾವು ಇನಿಷಿಯಲಿ ಐದು ಸಾವಿರಕ್ಕೆ ಹೋಗ್ತೀವಿ, ಆಮೇಲೆ ನೋಡೋಣ, ರಿಸಲ್ಟ್ಸ್ ನೋಡೋಣ. ಆವಾಗ ಇನ್ನೂ ಹೆಚ್ಚು ಆಗು ಮಾಡಬೇಕು ಅಂತ ನೆಸೆಸಿಟಿ ಬಂದರೆ ಹೆಚ್ಚು ಮಾಡೋಣ. ಸೊ ಟೆಸ್ಟ್ಗಳು ಹೆಚ್ಚು ಮಾಡ್ತಾ ಹೋದರೆ ನಮಗೆ ರಿಯಾಲಿಟಿ ಗೊತ್ತಾಗುತ್ತೆ, ಪಾಸಿಟಿವಿಟಿ ರೇಷಿಯೋ ಎಷ್ಟಿದೆ ಮತ್ತು ಅದರ ಎಷ್ಟು ಯಾವ ಪ್ರಮಾಣದಲ್ಲಿ ಸ್ಪ್ರೆಡ್ ಆಗ್ತಾಯಿದೆ, ಎಲ್ಲಿ ಸ್ಪ್ರೆಡ್ ಆಗ್ತಾಯಿದೆ, ಯಾವ ಏರಿಯಾದಲ್ಲಿ ಸ್ಪ್ರೆಡ್ ಆಗ್ತಾಯಿದೆ ಅದು ಗೊತ್ತಾಗ್ತದೆ.
ಸರ್ ಈಗ
ಕ್ಲಸ್ಟರ್ಸ್ ಎಲ್ಲೆಲ್ಲಿದೆ ಅದನ್ನು ಕೂಡ ನಾವು ಐಡೆಂಟಿಫೈ ಮಾಡ್ಬೋದಾಗ.
ಸರ್ ಈಗ ಲಾಸ್ಟ್ ಲಾಸ್ಟ್ ಟೈಮ್ ಕೋವಿಡ್ ಬಂದ ಸಂದರ್ಭದಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಅಡ್ಮಿಟ್ ಆದವ್ರ ಹತ್ರ ಲಕ್ಷ ಲಕ್ಷ ಬಿಲ್ ಹಾಕಿ ಅವರನ್ನು ಲೂಟಿ ಮಾಡಿದಂಥ ಘಟನೆಗಳಾಗಿತ್ತು. ಅಂದರೆ ಒಂದು ಪೇಷಂಟ್ ಹೋದರೆ ಹತ್ತು ಲಕ್ಷ, ಹದಿನಾಲ್ಕು ಲಕ್ಷ ಬಿಲ್ ಹಾಕಿದ್ದಾರೆ. ಅಂಥದಕ್ಕೆ ಈ ಬಾರಿ ಏನಾದ್ರು ಕಡಿವಾಣ ಹಾಕ್ತೀರಾ ಅಂತ ಏನೋ?
ಸಿ ಈ ಥರ ಆ ಥರ ಪರಿಸ್ಥಿತಿಗಳೇನು ಬಂದಿಲ್ಲ ಒಂದು. ಎರಡನೇದು, ನಾವು ಈಗ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಮತ್ತೆ ಮೀಟ್ ಮಾಡ್ತಾಯಿದ್ದೀವಿ ಮಣ್ ಸೋಮವಾರ ಅಥವಾ ಮಂಗಳವಾರ. ಸೊ ಅವಾಗ ಕೂತ್ಕೊಂಡು ಬೇರೆದೆಲ್ಲ ಏನೇನು ಮಾಡಬೇಕು, ಪ್ರೋಟೋಕಾಲ್ಗಳು ಯಾವ ಥರ ನಡೆಸಬೇಕು ಅಂತ ಮತ್ತೆ ಡಿಸ್ಕಸ್ ಮಾಡ್ತೀವಿ.
ಹಾಸ್ಪಿಟ್ಲಿಗೆ ಏನಾದ್ರು ಗೈಡ್ಲೈನ್ಸ್ ಕೊಡ್ತೀರಾ ಅಂತ?
ಹಾಸ್ಪಿಟ್ಲ್ ಕೂಡ ಗೈಡ್ಲೈನ್ಸ್ ಕೊಡ್ತೀವಿ, ಹಾಸ್ಪಿಟಲ್ಗೂ ಗೈಡ್ಲೈನ್ಸ್ ಕೊಡ್ತೀವಿ. ಹ್ಞೂ
ಈಗ ಈಗ ಕರಾವಳಿ ಈ ಕ್ರಿಸ್ಮಸ್ ಈವ್ ಮತ್ತೆ ನ್ಯೂ ಇಯರ್ ಇದು ಬಂತು.
ಇಲ್ಲ, ಸೆಪ್ರೇಟ್ ಗೈಡ್ಲೈನ್ಸ್ ಏನಿಲ್ಲ, ಒಂದೇ ಗೈಡ್ಲೈನ್ ಇರೋದು ಅಂತ ಹೇಳಿದ್ರೆ ಜಾಸ್ತಿ ಕ್ರೌಡ್ ಇರೋ ಏರಿಯಾಗಳಲ್ಲಿ ನೀವು ಹೆಚ್ಚು ನೀವು ಮಾಸ್ಕ್ ಧರಿಸಿದ್ರೆ ಒಳ್ಳೆಯದು. ಎಸ್ಪೆಷಲಿ ವಯಸ್ಸಾಗಿರೋರು ಮತ್ತು ಬೇರೆ ಬೇರೆ ರೋಗಗಳಿದ್ದರೆ ಅವರುಗಳು, ಈಗ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಅಥವಾ ಕ್ಯಾನ್ಸರ್ ಆಗಿದೆ, ಅಥವಾ ಬೇರೆ ಈ ಥರ ಕಾಯಿಲೆಗಳಿದ್ದರೆ ಅವರುಗಳು ಮಾಸ್ಕ್ಗಳು ಹಾಕ್ಕೊಂಡ್ರೆ ನಮ್ಮ ಅಡ್ವೈಸು ನೀವು ಹಾಕ್ಕೊಳ್ಳಿ.
ಅದನ್ನೇನಾದ್ರೂ ಯಾರಾದರೂ ಮಾನಿಟರ್ ಮಾಡ್ತಾರೆ?
ಕಂಪಲ್ಸರಿ ಯಾವುದೂ ಮಾಡ್ತಾಯಿಲ್ಲ, ಕಂಪಲ್ಸರಿ ಅಂತ ಇನ್ನೂ ಯಾವುದೂ ಇಲ್ಲ, ಕಡ್ಡಾಯ ಅಂತ ಯಾವುದೂ ಇಲ್ಲ.
ಮಾನಿಟರಿಂಗ್ ಯಾವುದು?
ಆಮೇಲೆ ಈ ನಿರ್ಬಂಧನೆ ಯಾವುದೂ ಇಲ್ಲ, ನಿರ್ಬಂಧನೆ ಯಾವುದೂ ಇಲ್ಲ.
ಬಟ್ ಕಂಪೇರ್ ಟು ಅಂದರೆ ನೀವು ನಿಮ್ಮ ಪ್ರಿಕಾಷನ್ಸ್.
ಸಿ ಹಿಂದೆ ಓಮಿಕ್ರಾನ್ ಬ ಓಮಿಕ್ರಾನ್ ಬಂದಾಗಲೂ ಕೂಡ ವ್ಯಾಪಕವಾಗಿ ಎಲ್ಲ ಕಡೆ ಕೋವಿಡ್ ಬಂದಿತ್ತು. ಓಮಿಕ್ರಾನಿನ ಒಂದು ಉಪತಳಿ ಇದು.
ಸರ್, ಈಗ
ಸೊ ಅದರಿಂದ ನಮ್ಮ ಏನು ಹೇಳ್ತಾ ಇದ್ದಾರೆ, ಇದು ಕೂಡ ಈಗ ಬ್ರೆಜಿಲಲ್ಲಿ ಸುಮಾರು ಹನ್ನೊಂದು ಲಕ್ಷ ಜನರು ಇನ್ಫೆಕ್ಟ್ ಆಗಿದ್ದಾರೆ ಈಗ ಕೋವಿಡ್. ಅಮೆ ಅಮೆ ಅಮೇರಿಕಾದಲ್ಲಿ ಸುಮಾರು ನಾಲ್ಕೈದು ಲಕ್ಷ ಎಕ್ಸಿಸ್ಟಿಂಗ್ ಕೋವಿಡ್ ಇನ್ಫೆಕ್ಟೆಡ್ ಕೇಸಸ್ ನಾಲ್ಕೈದು ಲಕ್ಷ ಇದ್ದಾರೆ. ಮೆಕ್ಸಿಕೋ ಜಾಸ್ತಿ ಇದ್ದಾರೆ, ಸಿಂಗಪೂರಲ್ಲಿ ಒಂದು ಐವತ್ತು ಅರವತ್ತು ಸಾವಿರ ಇದ್ದಾರೆ. ಸೊ ಅದರಿಂದ ಬಂದಿದೆ, ಬಟ್ ಸಿಮ್ಟಮ್ಸು ಮೈಲ್ಡ್ ಸಿಮ್ಟಮ್ಸ್ ಇದೆ. ಸೊ ಅದರಿಂದ ನಮಗೆ ಡಬ್ಲ್ಯೂ ಎಚ್ ಒ ಇರ್ಬೋದು, ಬೇರೆ ಕಡೆಯಿಂದ ಇರ್ಬೋದು, ಇದು ಆ ಥರ ಆತಂಕ ಪಡುವಂಥ ಸಿಮ್ಟಮ್ಸ್ ಎಲ್ಲೂ ಕಾಣ್ತಾ ಇಲ್ಲ. ಅಲ್ಲೆಲ್ಲ ಎರಡು ತಿಂಗಳ ಹಿಂದೆಯಿಂದಲೇ ಅಲ್ಲಿ ಸ್ಪ್ರೆಡ್ ಆಗಿದೆ.
ಸರ್, ಈಗ ಸ್ಟೇಟಲ್ಲಿ N one J N dot dot one ಅದು ಎಷ್ಟು?
J N dot one ಅದು ಏನಾಗ್ತದೆ ಈಗ ನಮ್ಮಲ್ಲಿ, ಈಗ ಗೋವಾದಲ್ಲಿ ಗೋವಾದಲ್ಲಿ ಸ್ವಲ್ಪ ಅವ್ರಿಗೆ ಜೆ ಎನ್ ಡಾಟ್ ಒನ್ ಒಂದು ಹದಿನೆಂಟು ಜನರಲ್ಲಿ ಇದೆ.
ಜಿನೋಮಿಕ್
ಕೇರಳದಲ್ಲಿ ಬಹುಶಃ ಒಂದು ಎರಡು ಮೂರೇನೋ ಅವ್ರು ಪತ್ತೆ ಹಚ್ಚಿದೆ ಅಂತ ಕಾಣುತ್ತೆ. ಅದು ಜಿ ಈಗ ನಾವು ಜಿನೋಮ್ ಸೀಕ್ವೆನ್ಸಿಂಗ್ ಕಳಿಸ್ತೀವಿ. ಅದು ನಾವು ನಾವು ಕಳಿಸಿರೋದಕ್ಕೆ ಒಂದು ಐದು ನಾಲ್ಕೈದು ದಿವಸ ಬೇಕು. ನಮ್ಮ ಹತ್ರ ಇವಾಗ ಏನು ಬೆಂಗಳೂರಲ್ಲಿ ಕಲೆಕ್ಟ್ ಆಗಿದೆ, ಬೇರೆ ಕಲೆಕ್ಟ್ ಆಗಿದೆ, ಅದನ್ನೆಲ್ಲ ಈಗ ಏನು ಜಿನೋಮ್ ಸೀಕ್ವೆನ್ಸಿಂಗ್ ನಾವು ಮಾಡ್ತೀವಿ. ಅದನ್ನು ನಾವು ಮಾಡಿ ಕಳಿಸ್ಕೊಡ್ಬೇಕಾಗ್ತದೆ. ಅದು it takes about one week's time to to inform us ಯಾವ ಥರ ಅಂತ. ಸೊ ಅದನ್ನು ಈಗ ಅದನ್ನು ಮಾಡೋದಕ್ಕೆ ಹೇಳಿದ್ದೀವಿ. ನಮ್ಮಲ್ಲಿ Bangalore ಮೆಡಿಕಲ್ ಕಾಲೇಜಲ್ಲಿದೆ, ಅಲ್ಲಿ ಮಾಡಿಸ್ಬೋದು. ಸೊ ಅದನ್ನು ಒಂದು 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 ಕಿಟ್ಟಲ್ಲಿ ಸುಮಾರು ತೊಂಬತ್ತಾರನ ತೊಂಬತ್ತಾರು ಟೆಸ್ಟ್ ತೊಂಬತ್ತಾರು ಸ್ಯಾಂಪಲ್ಸ್ ಯೂಸ್ ಮಾಡ್ಬೋದು. ಸೊ ಅದು ಎಕ್ಸ್ಪೆನ್ಸಿವ್. ಅದು ಒಂದು ತೊಂಬತ್ತಾರದು ಸ್ಯಾಂಪಲ್ಗೆ ಹದಿನೈದು ಲಕ್ಷ ರೂಪಾಯಿ ಬೇಕು ಒಂದು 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 ರೌಂಡ್ಗೆ. ಸೊ ಅದನ್ನು ಆ ಸಿ ಒಂದು ರೇಷಿಯೋ ಬರ್ತದೆ, C T below twenty thirty ಅಲ್ವಾ?
Twenty five, below twenty five.
ಹಾಂ, C T below twenty five ಇದ್ದರೆ ಅದನ್ನೆಲ್ಲ ಕೂಡ ನಾವು ಜಿನೋಮ್ ಸೀಕ್ವೆನ್ಸಿಂಗ್ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಆವಾಗ ಈಗ ಗೊತ್ತಾಗುತ್ತೆ ಜೆ ಎನ್ ಡಾಟ್ ಒನ್ ಜಾಸ್ತಿ ಇರ್ಬೋದು, ನೋ ಡೌಟ್ ಜಾಸ್ತಿ ಇರ್ಬೋದು, but it is it is there in many other places.
But ಇದು ಏನು ನೀವು ಪ್ರಿಕಾಷನ್ಸ್ ಏನು ತೊಗೊಳ್ತಾ ಇದ್ದೀರಲ್ಲ, ಅಂದರೆ compare to Kerala your the restrictions, ಅಂದರೆ ಈ ಪ್ರಿಕಾಷನ್ಸ್ ತೊಗೊಂಡಿದ್ದು ಭಾಳ, ಅಂದರೆ compare to what the Kerala government ಅಲ್ಲಿ ಗೈಡ್ಲೈನ್ಸ್ ಅಲ್ಲಿ ಮಾಸ್ಕೇ ಬೇಡ ಅಂತ ಹೆಲ್ತ್ ಮಿನಿಸ್ಟರ್ ಹೇಳಿ, ಅಂದರೆ is it you are not taking too too my too much?
ನೋಡಿ, ನಾವು ನಾವು ಏನು ಎಲ್ಲೂ ಮ್ಯಾಂಡೇಟ್ರಿ ಯಾವುದೂ ಮಾಡಿಲ್ಲ. ಬಟ್ ನಮ್ದೇನಂತ ಹೇಳಿದ್ರೆ ಪ್ರಿಪೇರ್ಡ್ನೆಸ್ ಇರಬೇಕು. ಯಾಕಂದರೆ ನಾವು ಅನ್ಪ್ರಿಪೇರ್ಡ್ ಆಗಿದ್ದು ಅಥವಾ ನಾವು ಇದು ಬಂದಾಗ ನಾವು ಸಡನ್ನಾಗಿ ನಾವು ಏನೋ ಮಾಡೋಕ್ಕೆ ಹೋದೋ ಅದಾಗಬಾರ್ದು. ನಾವು ಎಷ್ಟು ಪ್ರಿಪೇರ್ಡ್ ಆಗಿ ನಮಗೆ ಒಳ್ಳೆಯದು. ನಾಳೆ ಹೆಚ್ಚು ಕಡಿಮೆ ಏನಾದ್ರು ಆದರೆ ನಾವು we can immediately move forward. ಅದಕ್ಕೋಸ್ಕರ ನಾವು ಇದಕ್ಕೆ ಯಾವುದೇ ಯಾವುದೇ ಕಾರಣಕ್ಕೂ ರಿಸ್ಕ್ ತೊಗೋಬಾರ್ದು ಅಂತ ನಮ್ಮಲ್ಲಿ ಡಿಸಿಷನ್ ಆಯಿತು. ನಾನು ಇದು ನಾವು ಸಿ ಎಮ್ ಅವರೆಲ್ಲ ಕೂತ್ಕೊಂಡು ಮಾತಾಡಿದಾಗ ಅಥವಾ ಯಾವುದಕ್ಕೂ ನಾವು ರಿಸ್ಕ್ ತೊಗೊಳ್ಳೋದು ಬೇಡ. ಬಟ್ ಆ್ಯಂಡ್ ಇದು ಮಾಡೋ ಮುಖಾಂತರ ಏನಾಗ್ತದೆ, ನಮ್ಮ ಸಿಸ್ಟಮು ಸ್ವಲ್ಪ ರಿವ್ಯಾಂಪ್ ಆಗುತ್ತೆ. ಈಗ ನಮ್ಮೆಲ್ಲ ಆಸ್ಪತ್ರೆಗಳು ಚೆಕ್ ಮಾಡ್ತೀವಿ, ಎಲ್ಲ I C U, ಆಕ್ಸಿಜನ್ನು ಎಲ್ಲ ವೆಂಟಿಲೇಟರ್ಸ್ ಎಲ್ಲ ನಾವು. ಸೊ ಅದು ಒಂದು ರೀತಿ ನಮ್ಮ ಹೆಲ್ತ್ ಸಿಸ್ಟಮ್ಗೂ ಅನುಕೂಲ ಆಗ್ತದೆ. Nothing wrong in that also. And ನಮ್ಮ ಎಲ್ಲ ಎಲ್ಲರೂ ಅಲರ್ಟ್ ಆಗಿದ್ದರೆ it is good.
Sir, ಈಗ ಮಂಗಳೂರಲ್ಲಿ ಒಂದು ಡೆತ್ ಆದ ಬಗ್ಗೆ ನಾನು ಈಗ ಅದ್ರ ಬಗ್ಗೆ.
ಇನ್ನು ಇನ್ನೂ ಕನ್ಫರ್ಮ್ಡ್ ಅಲ್ಲ. So till the officially confirm ನಾವು ಹೇಳೋದು ಬೇಡ ಅಂತ ಅಷ್ಟೆ.
ಡೆತ್ ಡೆತ್ ಆಗಿದೆ.
ಇಲ್ಲ, ಕೋವಿಡ್ ಡೆತ್ತ ಅನ್ನುವಂಥ ಕನ್ಫರ್ಮ್.
ಕೋವಿಡ್ ಡೆತ್ತ ಏನು ಅಂತ ನಾವು ಅದನ್ನು ಅವ್ರು ತಿಳ್ಕೊಂಡು ಹೇಳಬೇಕಲ್ಲ. ಸುಮ್ಮನೆ ನಾವು ಏನಾಗ್ಬಿಡ್ತದೆ,
ಅಲ್ಲ, ಕೋವಿಡ್ ಪೇಷಂಟ್ ಡೆತ್ ಆಗಿದ್ದಾರೆ.
so why it happened, how it happened, ಅದೇನು ಅಂತ ಅವ್ರು ಕರೆಕ್ಟಾಗಿ ಹೇಳಿದ್ರೆ that because it's better to follow the protocol. ಹ್ಞೂ Okay, thank you. ಒಂದು ಬನ್ನಿ, ಬೇಡ, ಇದೆಲ್ಲ ಮೈಕ್ಗಳಿರ್ತದೆ, ನಾವು ಮಾತಾಡಿದರೆಲ್ಲ ಕೇಳಿಸ್ಕೊಂಡ್ಬಿಡ್ತಾರೆ.
About to tell you now you have to face this challenge.
Light ಆಗಿದೆ.
ಹಾಂ, ನೋಡ್ಕೊಂಡು ಹೋಗೋಣ.
<laughs>